ಹಾಯ್, ನಮಸ್ಕಾರ, ಎಲ್ಲರೂ ಹೆಂಗದಿರಿ? Welcome to my channel. ಬರ್ರಿ, ಇವತ್ತೊಂದು ವ್ಲಾಗ್ ಮಾಡೋಣ. ಏನಪ್ಪ ವ್ಲಾಗ್ ಅಂದ್ರೆ ಒಂದು ಟೆಂಪಲ್ ವಿಸಿಟ್ ಮಾಡೋದೈತಿ. ಯಾವ ಟೆಂಪಲ್ ಅಪ್ಪ ಅಂದ್ರೆ ಅದು ಜಮಖಂಡಿಂದ ನಿಯರ್ ಕಲ್ಲೋಳಿ ಅಂತ ಒಂದು ಊರ್ ಐತಿ. ಕಲ್ಲೋಳಿ ಒಳಗ ವೆಂಕಟೇಶ್ವರ ಅಂತ ದೇವಸ್ಥಾನ ಐತ್ರಿ. ಅದಕ್ಕ ಈ ವೆಂಕಟೇಶ್ವರ ಅಂದ್ರೆ ಕಲ್ಲೋಳಿ ಒಳಗ ಸುತ್ತಮುತ್ತ ಏರಿಯಾದಾಗು ಇವ ಸ್ವಲ್ಪ ಫೇಮಸ್ ಬಾಳ ಅದಾನ್ರಿ ಇವ, ಕಲ್ಲೋಳಿ ವೆಂಕಟರಮಣ ಅಂತೇಳಿ. ಅದಕ್ಕೆ ಇವತ್ತು ಆ ದೇವಸ್ಥಾನ ಸಂಪೂರ್ಣ ಮಾಹಿತಿ ನೋಡೋಣ ಬರ್ರಿ. ಇವತ್ತೆಲ್ಲರೂ ಕಲ್ಲೋಳಿ ಹೋಗಿ ಟೆಂಪಲ್ ವಿಸಿಟ್ ಮಾಡೋಣ. ಈಗ ನಾವು ಫಸ್ಟಿಗೆ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಪದ್ಮಾವತಿಗೆ ವಿಸಿಟ್ ಕೊಡ್ಬೇಕ. ಪದ್ಮಾವತಿ ದೇವಿ ಒಂದು ಆಶೀರ್ವಾದ ತಗೊಂಡ ನಾವು ಮುಂದೆ ಹೋಗ್ಬೇಕಾಗತ್ತೆ. ಫಸ್ಟಿಗೆ ಬರ್ರಿ, ಇಲ್ಲೇ ಪದ್ಮಾವತಿ ದೇವಿಗೆ ಹೋಗಿ ನಮಸ್ಕಾರ ಮಾಡೋಣ. ನಮಸ್ಕಾರ ಮಾಡಿ ಮುಂದಿನ ನೋಡೋಣ. ಈ ಫಸ್ಟಿಗೆ ಪದ್ಮಾವತಿ ದೇವಿ ದೇವಸ್ಥಾನ ಇದು. ಇಲ್ಲಿ ಕಾಣ್ತಾವ ನೋಡ್ರಿ, ಈಕೆ ಪದ್ಮಾವತಿ. ಪದ್ಮಾವತಿ ದೇವಿ ಒಂದು ಆಶೀರ್ವಾದ ತಗೊಂಡ ಅಲ್ಲಿ ದೇವಸ್ಥಾನ ಹಿಂದ್ಗಡೆ ಹೋಗಿ ಒಂದು ಹಚ್ಚ ಹಸಿರವಾದ ಒಂದು ವಾತಾವರಣ ಐತಿ, ಗುಡ್ಡ ಐತಿ. ಇರೋದ್ರಿಂದ ಬಹಳ ಗಿಡ ಅದು ಇದು ಬಹಳ ಚಂದ ಕಾಣಿಸ್ತಾವು. ಆಮೇಲೆ ಇಲ್ಲಿ ಏನ್ ಕಲ್ಲು ಕಾಣ್ತಾವಲ್ಲ, ಭಕ್ತಾದಿಗಳು ಇಲ್ಲಿ ಬಂದ್ ಕೇಸಿಂದ ಮದುವೆ ಆಗ್ಲಿ, ಮಕ್ಕಳಾಗ್ಲಿ, ನಮ್ಮ ಇಷ್ಟಾರ್ಥ ನೆರವೇರ್ಲಿ ಅಂತೇಳಿ ಈ ಕಲ್ಲುಗಳನ್ನು ಒಂದೊಂದ್ ಮ್ಯಾಗ ಜೋಡಿಸಿ ಒಂದ್ ಮನಿ ಟೈಪ್, ಒಂದ್ ಗೋಪುರ ಟೈಪ್ ಇಟ್ಟ ತಮ್ಮ ಹರಕೆಯನ್ನ ಇಲ್ಲಿ ದೇವಿಗೆ ಅರ್ಪಿಸ್ತಾರ. ಆಮೇಲೆ ಇಲ್ಲಿ ಬಂದ್ ಕೇಸಿಂದ ಈ ತರ ಮಾಡೋದ್ರಿಂದ ಅವ್ರಿಗೆ ಆಕತಿ ಕೆಲಸ ಆಗ್ತಾವು, ಒಂದ್ ಹರಕೆಗಳು ಆಗ್ತಾವ ಅಂತ ಒಂದ್ ಪ್ರತೀತಿ ಐತಿ. ಆಮೇಲೆ ಈ ಕಡೆ ಹಿಂದೆ ಏನ್ ಬರ್ತಿಲ್ಲ, ಇನ್ನೂ ಸ್ವಲ್ಪ ಮ್ಯಾಗ ಬಂದ್ವು ಅಂದ್ರೆ ಇಲ್ಲಿ ಉದ್ಯಾನದ ಟೈಪ್ ಒಂದ್ ಇದು ಮಾಡ್ಯಾರ. ಆದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ. ಆಗ್ಬೇಕಾರ ಇನ್ನೂ ಚಂದ ಕಾಣಿಸ್ತತಿ. ಈಗ ಇಲ್ಲೆಲ್ಲ ಗುಡ್ಡ ಈ ಕಡೆ ನಿಂತ್ ನೋಡಿದ್ರ ಈ ತರ ಒಂದ್ ವ್ಯೂ ಕಾಣಿಸ್ತತಿ. ಹಚ್ಚ ಹಸಿರಾಗಿರ್ತಕ್ಕಂತ ಒಂದು ವ್ಯೂ ಐತಿ. ಆಮೇಲೆ ಏನೈತಿ, ಇದು ಇಲ್ಲಿ ಇದ್ರಿಗೆ ಕಾಣಿಸ್ತತಿ ನೋಡ್ರಿ. ಇದೇನೈತಿ, ವೆಂಕಟರಮಣ ದೇವಸ್ಥಾನ ಇದು. ಪದ್ಮಾವತಿ ಗುಡಿಯಿಂದ ಹಿಂದ್ಗಡೆ ನಿಂತ್ ನೋಡಿದ್ರ ವ್ಯೂನ್ಯಾಗ ವೆಂಕಟರಮಣ ದೇವಸ್ಥಾನ ಕಾಣಿಸ್ತತಿ. ಈಗ ಇಲ್ಲಿ ಏನ್ ಕಾಣಿಸ್ತತಿಲ್ಲ, ಇದು ಗೋವಿಂದರಾಜ ದೇವಸ್ಥಾನ. ಇದು ಗೋವಿಂದರಾಜ ಒಬ್ಬ ಕೆಳಗೆ ಪದ್ಮಾವತಿ ಮುಗಿಸ್ಕೊಂಡು ಬಂದು ಇಲ್ಲಿ ಗೋವಿಂದರಾಜ ಬಂದ ಭೇಟಿಯಾಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈ ಗೋವಿಂದರಾಜ ಅಂತ ಹೇಳಿ ಇವಂದೊಂದು ಪ್ರತೀತಿ ಐತಿ. ಇವ ಹೆಂಗ ಮಲ್ಕೊಂಡನ್ರಿ, ಮಲ್ಕೊಂಡ ರೀತಿ ಒಳಗ ಕಾಣಿಸ್ತಾನ ಇವ ಗೋವಿಂದರಾಜ. ನೋಡ್ರಿ, ಈ ತರ ಗರ್ಭದ ಗುಡಿ ಒಳಗ ಗೋವಿಂದರಾಜನ ಮೂರ್ತಿ ಐತ್ರಿ. ಅದಕ್ಕೆ ಇಲ್ಲೂ ಬಂದು ಒಂದ್ ನಮಸ್ಕಾರ ಮಾಡಿ, ಇಲ್ಲೂ ಗೋವಿಂದರಾಜನ ಆಶೀರ್ವಾದ ತಗೊಂಡ ಇನ್ ಹಂಗ ಮುಂದ್ ಬಂದೀವಂದ್ರ ಇನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಬರ್ತತಿ. ಇಲ್ಲೆಲ್ಲ ಸ್ಟೆಪ್ ಏರ್ಕೋತ ಮುಂದ್ ಬಂದ್ರ ಇಲ್ಲಿ ಕಾಣಿಸ್ತತ್ ನೋಡ್ರಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಬರ್ರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಒಂದು ಆಶೀರ್ವಾದ ಪಡೋಣ. ಯಾಕಂದ್ರ ಅವ ಎಲ್ಲರಿಗೂ ಬಾಸ್. ಜೈ ಬಜರಂಗಿ ಅಂತ ಹೇಳಿ ಒಂದೊಂದು ಆಶೀರ್ವಾದ ತಗೊಂಡು, ಆಶೀರ್ವಾದ ತಗೊಂಡ ಮತ್ ನಾವು ನೆಕ್ಸ್ಟ್ ಈ ಕಡೆ ಮುಂದ್ ಬಂದೀವಿ ಅಂದ್ರ ಇಲ್ಲೊಂದು ಕೆರೆ ಕಾಣ್ತದ್ರಿ. ಈ ಕೆರೆ ಇನ್ನೂ ಜಾಸ್ತಿ ಮಳಿ ಆತಪ್ಪ ಅಂದ್ರ ಇನ್ನೂ ಫುಲ್ ನೀರ್ ನಿಂದಿರ್ತದಂತ, ನೋಡಕ್ ಚಂದ ಕಾಣಿಸ್ತತಿ. ಆಮೇಲೆ ಇಲ್ಲಿ ಏನೈತಲ್ಲ, ಇದು ವೆಂಕಟರಮಣ ದೇವಸ್ಥಾನಕ್ಕೆ ಹೋಗೋದು ಮುಖ್ಯ ದ್ವಾರ. ಇದು ಪಟವರ್ಧನ ರಾಜರ ಆಳ್ವಿಕೆ ಒಳಗ ಜೀರ್ಣೋದ್ಧಾರ ಆಗೈತೆ ಅಂತ್ರಿ ಇದು. ಅದಕ್ ಬರ್ರಿ ಒಳಗ ಹೋಗಿ. ಇನ್ ಮುಂದ್ ಹಂಗ ನಾವ್ ಒಂದು ಗಂಟೆ ಐತ್ರಿ ಇಲ್ಲಿ, ನಾವು ಗಂಟೆ ಹೊಡ್ಲಿಲ್ಲ ಅದನ್ನ. ಮುಂದ್ ಹಂಗ ಬಂದೀವು. ಇಲ್ಲಿ ಏನ್ ಕಾಣಿಸುತ್ತಲ್ರಿ, ಇದು ಹೊರಾಂಗಣ ಇದೆಲ್ಲ ವೆಂಕಟೇಶ್ವರ ದೇವಸ್ಥಾನದ ಹೊರಾಂಗಣ ನೋಡ್ರಿ. ಇದು ಇದ್ರಿಗೆ ಕಾಣಿಸುತ್ತಲ್ಲ, ಇದ ವೆಂಕಟರಮಣ ದೇವಸ್ಥಾನ ನೋಡ್ರಿ. ಬರ್ರಿ ಒಳಗ್ ಹೋಗೋನು. ಒಳಗ್ ಹೋಗಿ ಶ್ರೀ ವೆಂಕಟರಮಣ ದೇವರದೊಂದು ಆಶೀರ್ವಾದ ಪಡೆಯೋಣ. ಬರ್ರಿ. ಈಗ ಗರ್ಭದ ಗುಡಿ ಒಳಗ ಕಾಣಿಸ್ತಾ ನೋಡ್ರಿ ವೆಂಕಟರಮಣ, ಎಷ್ಟು ಸುಂದರವಾಗೈತಿ ನೋಡ್ರಿ ದೇವಸ್ಥಾನ. ಬರ್ರಿ ಈಗ ನೋಡ್ರಿ. ವೆಂಕಟರಮಣ ದೇವಸ್ಥಾನಕ್ಕೆ ಬಂದೀವ್ರಿ. ಈಗ ಗರ್ಭದ ಗುಡಿ ಮುಂದೆ ವೆಂಕಟರಮಣ ನಾವು ನೋಡಿವಿ, ಈಗ ಆಶೀರ್ವಾದ ಪಡೆಯೋಣ. ಆಮೇಲೆ ಇನ್ನೊಂದ್ ಏನಂದ್ರೆ, ಈ ವೆಂಕಟರಮಣ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅಂತ ಹೇಳಿದ್ನಲ್ಲ ನಿಮ್ಗೆ, ಅದ್ರ ಬಗ್ಗೆ ಇತಿಹಾಸ. ಇಲ್ಲಿ ಅರ್ಚಕರು ಅದಾರ, ಇಲ್ಲಿ ಅರ್ಚಕರ ಜೋಡಿ ಸ್ವಲ್ಪ ಮಾತಾಡೋಣ. ಅರ್ಚಕರ ಜೋಡಿ ಅದ್ರ ಏನ್ ಮಾಹಿತಿ ಐತ್ಲಾ ಅದನ್ನೆಲ್ಲ ಅವ್ರು ಕರೆಕ್ಟ್ ನಮ್ಗೆ ಹೇಳ್ತಾರ. ಬರ್ರಿ ಅದನ್ನ ಕೇಳೋಣ.
ನಾವು ತಿರುಪತಿ ಹೋಗಿದ್ವಿ. ಅವ್ರ ಮುಪ್ಪಿನ ಕಾಲಕ್ಕೆ ಆಗಾನ ಏನಂತೆ ಅಜ್ಜ ಅವರು ಏನಂತೆ, ನನಗೇನು ಆಗುದಿಲ್ರಿ, ನೀವ ಎಲ್ಲಿ ದರ್ಶನ ಕೊಡ್ತೀರಿ ಅಲ್ಲಿ ಇದನ್ ಮಾಡ್ತೀವಿ ಅಂತ ಅಂದ್ರು. ಏನಂತೆ ಈ ತೀರ್ಥ ಅಂತಿಕ ಮಣ್ಕೊಂಡ್ರು ಕೊತ್ತಿದ್ರತ್ತ ಬಡ್ಜಿ ಅವ್ರು ಕೂಡಿ. ಸ್ಥಾಪನಾಗ ಬಂದ ಬೆಳಗು ಮುಂಜಾನೆ ಸ್ಥಾಪನಾಗ ಬಂದ ಹೇಳಿದ್ರ, ಇಂಥ ಅರಣ್ಯದೊಳಗ ಹಳ್ಳಿ ಗಿಡ ಬೇವಿನ ಗಿಡ ಅದ, ಅಲ್ಲಿ ಹುತ್ತಿದ ಹುತ್ತಿ ಒಳಗ ಇಂತಿಂತ ಮೂರ್ತಿ ಅದಾವು. ತೆಗೆದ ನಾಲ್ಕು ಮಂದಿಗೆ ಹೊಲ್ಮುರ್ಕನ್ ಕರ್ಕೊಂಡ್ ಬಂದ ತೆಗೆದ ಕೇಸಿಂದ ಇಂತಲ್ಲಿ ಸ್ಥಾಪನಾ ಮಾಡತ್ತ ಹೇಳಿದ್ರು.
ಈಗ ಸ್ವಪ್ನದಾಗ ಬಂದ ಹೇಳ್ಯಾರ ಅಂತಂದ್ರಿ ಅವ್ರು.
ಹ್ಞೂನ್ರಿ.
ಸ್ವಪ್ನದಾಗ ಬಂದ ನಿಮ್ಗೆ ಎಲ್ಲಿ ಅಲ್ಲಿ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಿದ್ರು ಅವ್ರು.
ಹ್ಞೂ.
ಆ ಪ್ರಕಾರ ಇಲ್ಲಿ ವೆಂಕಟರಮಣ ಬಂದ ಇಲ್ಲಿ ನೆಲೆಸ್ಯಾರ.
ಹ್ಞೂ.
ಇದು ಸ್ವಲ್ಪ ಇತಿಹಾಸ ಮತ್ತ್ ಸ್ವಲ್ಪ ಏನಾರ ಹೇಳ್ರಲ್ಲ.
ಅರ್ಚಕರು ಕೂಡ್ಕಿಸಿಂದ ಸ್ಥಾಪನಾ ನಾಲ್ಕು ಮಂದಿನ ಕರ್ಕೊಂಡ್ ಬಂದು ಸ್ಥಾಪನಾ ಮಾಡಿದ್ರು.
ವೆಂಕಟರಮಣಗೆ ಭಕ್ತಾದಿಗಳು ಬಾಳ ಹಳ್ಳಿಯಿಂದ ಬಾಳ ಬಂದಿರಬೇಕ್ರಿ ಇಲ್ಲಿ.
ಹಾ, ಬಾಳ ಮಂದಿ ಬರ್ತಾರೆ.
ಯಾವ ಯಾವ ಊರಿಂದ ಬರ್ತಾರ್ರಿ ಇಲ್ಲಿ?
ಎಲ್ಲ ಕಡೆ, ಪುಣೆ, ಮುಂಬೈ, ಬೆಂಗಳೂರು, ಮತ್ತೆ ಈ ಹತ್ತಿದ ಹಳ್ಳಿ ಎಲ್ಲ ಎಲ್ಲ ಬರತ್ತಾರೆ.
ನೋಡ್ರಿ, ಈಗ ವೆಂಕಟರಮಣ ಭಕ್ತಾದಿಗಳು ಎಲ್ಲಪ್ಪ ಅಂದ್ರ ಮುಂಬೈ, ಪುನಾ, ಸುತ್ತಮುತ್ತ ಬೇರೆ ರಾಜ್ಯದಿಂದ ಭಕ್ತರು ಬರ್ತಾರಂತ. ಆಮೇಲೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಭಕ್ತರು ಬರ್ತಾರಂತ. ಆಮೇಲೆ ಇಲ್ಲಿ ವೆಂಕಟರಮಣ ಆಶೀರ್ವಾದ ಪಡೋದು, ಅವನಿಂದ ಏನ್ ಹರಕೆಗಳನ್ನೆಲ್ಲ ತೀರಿಸ್ಕೊಂಡು ಹೋಗ್ತಾರಂತ. ಅದಕ್ಕೆ ಅರ್ಚಕರಾಗಿ ನಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಯಾರ. ಯಾವ ಟೈಮ್ದಾಗ ಮಾಡ್ತೀರಿ ಇದನ್ನ? ಏನ್ ವಿಜೃಂಭಣೆಯಿಂದ ಮಾಡ್ತೀರಿ?
ನವರಾತ್ರಿ, ಘಟ ಸ್ಥಾಪನಾ, ಇದು 10-15 ದಿವಸ ಕಾರ್ಯಕ್ರಮಗಳು ಎಲ್ಲ ಮಾಡ್ತೀವಿ.
ಸಕೃತುಂ ಸೇವಾಯ ನಿತ್ಯ ಸೇವಾ ಫಲಂ ಪ್ರಭು ವೆಂಕಟೇಶ. ನಾನು ಮಯ ದೋಷ ಶೇಷ. ನಾವು ಅಭಿಷೇಕ ಅದು ಮಾಡಿಸ್ತೀವ್ರಿ. ಮತ್ತೆ ಯಾವಾಗ ನಡುವಾಗ ಬರ್ತೀವಿ, ನಮ್ಗೆ ಅಷ್ಟು ಒಳ್ಳೆ ಆಗೈತ್ರಿ. ನಾವು ವರ್ಷದಾಗ ಒಂದ್ ಸಲ ಬರ್ತೀವಿ, ಮತ್ತೆ ಜಾತ್ರೆಗ್ ಬರ್ತೀವ್ರಿ. ಜಾತ್ರೆದಾಗ ಗದ್ಲ ಭಾಳ ಇರ್ತೈತ್ರಿ. ಸಲ ಗೋವಿಂದ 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 ಗೋವಿಂದ, ಶ್ರೀನಿವಾಸ ಗೋವಿಂದ ಗೋವಿಂದ ಗೋವಿಂದ. ಆಯ್ತು.
ಈಗ ತಿರುಪತಿಯಿಂದ ಇಲ್ಲಿ ಯಾಕೆ ನೆಲ್ಸ್ಯಾನಪ್ಪ ಅನ್ನೋದು ಇದನ್ನ ಒಂದು ಮೂಲ ಇದಕ್ಕೊಂದು ಇತಿಹಾಸ ಐತಿ. ಅದೇನ್ ಇತಿಹಾಸ ಐತಿ ಅನ್ನೋದು ಇಲ್ಲಿ ನಮ್ಮ ಅಜ್ಜಾರ್ ಹೇಳ್ತಾರ. ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೇಳ್ರಿ ನೀವು. ಹೇಳ್ರಿ ಅಜ್ಜಾರ್, ಅದ್ರ ಬಗ್ಗೆ ಮಾಹಿತಿ.
ನಾಗನಯ್ಯ ಮುತ್ಯ ಮತ್ತು ತಿರುಮಲ ಆಚಾರಿ ಅವರು ತಿರುಪತಿಗೆ ಹೋಗ್ತಿದ್ರು. ಅವರು ಮುಪ್ಪನ್ ಕಾಲಕ್ಕ ಹೋಗೋದಿಲ್ಲ. ಒಂದು ಬಾವಿ ತೀರ್ಥ ಬಾವಿ ಅಂತ ಕಟ್ಟಿ ಅಲ್ಲಿ ಕೂತ್ ಕೆಸಿಂದ ಬೆಳತನ ಅಲ್ಲೇ ಇದನ್ನ ಮಾಡ್ಯಾರ. ಬೆಳಗು 3 ಗಂಟೆಗೆ ಏನತ್ತ ಜಾಂಗಟಿ ನಗಾರಿ ಸಪ್ಪಳ ಅದು. ಇದು ಸರ್.
ಅವ್ರಿಗೆ ಸಪ್ಪಳ ಕೇಳೈತೆ ಅವ್ರಿಗೆ.
ಕೇಳಿ.
ಹಾ.
ಅವ್ರು ಎದ್ದು ಬಂದ ಇಂತಿಂತ ಇದ್ರ ಹುಡುಕ್ಯಾಡಿದ ಅಲ್ಲಿ ಹುತ್ತಿ ಒಳಗ
ವೆಂಕಟರಮಣ ಅದಾನ್ರಿ.
ಹಾ.
ಹಾ. ಈಗ ಇದ ಗದ್ಗಿ ಯಾರ್ದ್ರಿ ಇದ?
ಅವಂದ ರೀ. ನಾಗನಾಯಿಂದ.
ನಾಗನಾಯ ಅಜ್ಜ ಇವ್ರ ಕನಸಿನ್ಯಾಗ ಬಂದ ವೆಂಕಟರಮಣ ಅವ್ರಿಗೆ ಸೂಚನೆ ಕೊಟ್ಟಾನ.
ಸೂಚನೆ ಕೊಟ್ಟಾನ.
ಆದ ನಂತರ ಇಲ್ಲಿ ಎಲ್ಲ ಇಲ್ಲಿ ನೋಡಿದಾಗ ಹುತ್ತದ ಟೈಪ್ ಇತ್ತನ್ರಿ ಇದು?
ಹಾ, ಹುತ್ತಿತ್ತು.
ಅದನ್ನ ಹುತ್ತ ಎಲ್ಲ ಇದನ್ನ ಮಾಡಿದಾಗ ಇಲ್ಲಿ ವೆಂಕಟರಮಣ ಉದ್ಭವ ಆಗ್ಯಾನ. ಉದ್ಭವ ಮೂರ್ತಿ ರೀ ಇದು.
ಹಾ, ಹೌದು.
ಹಾ. ನೋಡ್ರಿ, ಇದು ವೆಂಕಟರಮಣದ ಒಂದ್ ಪವಾಡ್ರಿ ಇದ. ಆ ನಾಗನಾಯ ಅಜ್ಜಾರ್ ಅಂತ ಹೇಳಿ ಅವ್ರು ತಿರುಪತಿ ನಡ್ಕೋತ ಹೋಗೋ ಟೈಮ್ನಾಗ ಅವ್ರಿಗೆ ವಯಸ್ಸಾದ ಕಾರಣಕ್ಕೆ ಅವ್ರು ಹೋಗ್ಲಾಕ ಆಗ್ಲಕ್ಕಾಗಿ ಈ ತರ ಒಂದ್ ತೀರ್ಥ ಬಾವಿ ಅಂತ ಅಲ್ಲಿ ಹೋಗಿ ಅವ್ರು ಮಕ್ಕೊಂಡಾರ. ಮಕ್ಕೊಂಡ ಟೈಮ್ನಾಗ ಮುಂಜಾನೆ ಅವ್ರ ಸ್ವಪ್ನದಾಗ ಬಂದ, ಇಲ್ಲ ನನಗ್ ಬರಾಕ್ ಆಗೋದು ಅಂತ ನೀನ್ ಇದ್ ಮಾಡಿದ ಸಂಬಂಧ ನಾನ ಬಂದ್ ನಿನಗ ಅಲ್ಲಿ ನೆಲೆಸ್ತೀನಿ, ನಿನಗ್ ಬಂದ್ ಆಶೀರ್ವಾದ ಕೊಡ್ತೀನಿ ಅಂತ ಅವ್ರ ಹೇಳಿರಂತ. ಅದ್ರ ಪ್ರಕಾರ ಬಂದ್ ನೋಡಂತ ಇಲ್ಲಿ ಹುತ್ತಿತ್ತಂತ. ಆ ಹುತ್ತದ ಕೆಳಗಡೆ ಏನಂತ ಉದ್ಭವ ಮೂರ್ತಿಯಾಗಿ ವೆಂಕಟರಮಣ ಅದಾನಂತ.
13 ಮೂರ್ತಿಗಳು.
13 ಮೂರ್ತಿಗಳು ಇದ್ವು ಅಂತ ಇಲ್ಲಿ. ಅವನ್ನೆಲ್ಲ ನೋಡಿದ್ಮ್ಯಾಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ
ಇಂಥ ಜಾಗದಾಗ ಸ್ಥಾಪನಾ ಮಾಡತ್ತಂದ ಹೇಳಣ. ಅಂತಿಂತ ಜಾಗದಾಗ ಸ್ಥಾಪನಾ ಮಾಡಿಂದ ಹಿಂದಾಸಿ ಆ ಜಾಗ ಖುಲ್ಲಾ ಆತು. ನೀನ ಏನಂತೆ ಜೀವಂತಿ ಸಮಾಧಿ ತಗೋ.
ಹಾ, ಈ ನಾಗನಾಯ ಅಜ್ಜಾರ ಜೀವಂತ ಸಮಾಧಿ ಅಂದಂಗ ಆತ್ರಿ ಇದು.
ಹೌದು.
ಹಾ, ನೋಡ್ರಿ ನೋಡ್ರಿ, ಇದೆಲ್ಲ ಏನೈತಲ್ಲ, ಇದು ಮೇಲ ಮೂಲವಾಗಿ ಇದು ವೆಂಕಟರಮಣ ಇಲ್ಲಿ ಬಂದ್ ನೆಲ್ಸಕಾರ ಅಂತ ಅವ್ರು ನಾಗನಾಯ ಅಜ್ಜಾರ ಅವ್ರ ಇಲ್ಲಿ ಜೀವಂತ ಸಮಾಧಿ ಐತಂತ್ರ ಅವ್ರು. ಆಮೇಲೆ ಇಲ್ಲಿ ಏನ್ ಕಾಣಿಸ್ತಲ್ಲ, ಇದು ಅಶ್ವತ್ಥ ಕಟ್ಟಿ, ಆಲದ ಮರ, ಆಮೇಲೆ ಬೇವಿನ ಮರ ಎರಡು ಕೂಡಿ ಐತ್ರಿ ಇದ. ಇದರ ಬಾಜುನ ತೀರ್ಥ ಬಾವಿ ಐತಿ. ಈ ಬಾವಿನ ವೆಂಕಟರಮಣಿಗೆ ಪೂಜೆ ಗತಿ ಎಲ್ಲಾ ನೀರು ಒಯ್ತಾರಂತ್ರಿ ಇಲ್ಲಿಂದ. ಇದೆಲ್ಲ ಪವಿತ್ರವಾದ ಐತ್ರಿ. ಆಮೇಲೆ ನಾ ಇಷ್ಟೆಲ್ಲ ವಿಡಿಯೋ ಮಾಡಿ ನಿಮಗೆಲ್ಲ ಕರೆಕ್ಟ್ ಆಗಿ ತೋರ್ಸಿನಿ, ಮಾಹಿತಿ ಕೊಟ್ಟಿನಿ ಅಂತ ಅನ್ಕೊಂತೀನಿ. ಆಮೇಲೆ ನನ್ನ ಚಾನಲ್ ಯಾರು ಹೊಸದಾಗಿ ನೋಡಿರಲ್ಲ, ಅವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಕೊಡ್ರಿ.